Welcome back to our YouTube channel. So ಇವತ್ತೇನು ಮಾಡ್ತಾ ಇದೀವಮ್ಮ?
ಹರಿವೆ ಸೊಪ್ಪು ಯೂಸ್ ಮಾಡಿಕೊಂಡು ಬಸ್ಸಾರು ಮಾಡ್ತಾ ಇದ್ದೀವಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ನೋಡಿ, ಹರಿವೆ ಸೊಪ್ಪು ಒಂದು ಕಟ್ ತೊಗೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 10 ತೊಗೊಂಡಿದ್ದೀನಿ. ನೀವು ಹಸಿಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು, ಇಲ್ಲಾಂದರೆ ಒಣಮೆಣ್ಸಿನ್ಕಾಯಿ ಆದರೂ ಹಾಕೋಬೋದು. ಒಂದು ಟೊಮೊಟೊ, ಚಿಕ್ಕದು 2 ಈರುಳ್ಳಿ ಸೊಪ್ಪು ಜೊತೆ ಬೇಯಿಸ್ಕೊಳಕ್ಕದು, ಮತ್ತು ಒಂದು ಅರ್ಧ ಬೌಲು ಹೆಸರು ಕಾಳು, ಅರ್ಧ ಬೌಲು ತೊಗರಿಬೇಳೆ, ಮತ್ತು ಇದು ಸಾಂಬಾರು ರುಬ್ಕೊಳ್ಳೋದಕ್ಕೆ 2 ಈರುಳ್ಳಿ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಬೆಳ್ಳುಳ್ಳಿ ಫುಲ್ಲು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಒಂದು ಅರ್ಧ ಬೌಲು ತೆಂಗಿನಕಾಯಿ, ಹಸಿದು ಕರ್ಬೇವಿನ ಸೊಪ್ಪು, ಒಂದು ನಿಂಬೆಹಣ್ಣು ಅಷ್ಟಪ್ಪ ಹುಣಸೆಹಣ್ಣು, 2 ಸ್ಪೂನು ಜೀರಿಗೆ. ಮತ್ತು ಇತ್ತು ಒಗ್ಗರಣೆಗೆ, ಸೊಪ್ಪಿನ ಒಗ್ಗರಣೆಗೆ ಇದು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ 2 ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದೆರಡು ಒಣಮೆಣಸಿನ್ಕಾಯಿ, ಸ್ವಲ್ಪ ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ, ಸ್ವಲ್ಪ ತೆಂಗಿನ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಸ್ಟವ್ ಹಚ್ಚಿಸ್ಕೊಳ್ಳೋಣ. ಒಂದು ಕುಕ್ಕರ್ ಒಳಗಡೆ ಸೊಪ್ಪು ಮುಳುಗುವಷ್ಟು ನೀರು ಹಾಕ್ಕೊಳ್ಳೋಣ. ಈಗ ಇದೊಂದು ಸ್ವಲ್ಪ ನೀರು ಕಾಯಲಿ, ಆಮೇಲೆ ಬೇಳೆ ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ನೀರು ಕಾಯ್ದಿದೆ. ಇದಕ್ಕೆ ಹೆಸರು ಕಾಳು ಮತ್ತು ತೊಗರಿಬೇಳೆ. ನೀವು ಬೇಕಾದ್ರೆ ಪಾತ್ರೆಯಲ್ಲಿ ಬೇಕಾದ್ರೂ ಮಾಡ್ಕೋಬೋದು, ನಾನು ಕುಕ್ಕರಲ್ಲಿ ಮಾಡ್ತಾ ಇದ್ದೀನಿ. ಒಂದು ವಿಸಲ್ ಹಾಕಿ ಸಾಕು. ನೋಡಿ, ಸೊಪ್ಪು ತೊಳೆದಿಟ್ಕೊಂಡಿದ್ದೀನಿ ಚೆನ್ನಾಗಿ. ಇದು ಸೊಪ್ಪು ಮುಳುಗುವಷ್ಟು ನೀರು ಹಾಕ್ಕೊಳ್ಳಿ. ಸೊಪ್ಪು ಬೆಂದಮೇಲೆ ಫುಲ್ಲು ಒಳಗಡೆ ಹೋಗುತ್ತದು. ಮತ್ತು ಇದ್ರ ಮೇಲೇನೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ
ಹಂಗೆ ಹಸಿ ಹಸಿದೆ ಇಡೋದಾ? ಏನು ಕಟ್ ಮಾಡೋದೇನು ಬೇಡವಾ?
ಬೇಡ, ಹಿಂಗೆ ಅದ್ರೊಳಗಡೆನೆ ಸೊಪ್ಪು ಒಳಗಡೆನೆ ಬೇಯಿಸ್ಕೋಬೇಕು ಇದನ್ನು. ಮತ್ತು ಇದು ಸೊಪ್ಪು ಬೇಯಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನೋಡಿ, ಕುಕ್ಕರ್ ಮುಚ್ಚಳ ಮುಚ್ಕೊಳ್ಳೋಣ. ಒಂದು ವಿಸಲ್ ಸಾಕು, ಇಲ್ಲಾಂದರೆ ಬೇಗ ನುಣ್ಣಗಾಗ್ಬಿಡುತ್ತೆ. ಕುಕ್ಕರ್ ಒಂದು ವಿಸಲ್ ಹಾಕೋಷ್ಟೊತ್ತಿಗೆ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 2-3 ಸ್ಪೂನು ಎಣ್ಣೆ ಹಾಕ್ಕೊಂಡು ನೋಡಿ, ಈರುಳ್ಳಿ, 2 ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಇಟ್ಟಿದ್ವಲ್ಲ, ಜೀರಿಗೆ, ಕರ್ಬೇವಿನ ಸೊಪ್ಪು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಮತ್ತು ಹುಣಸೆಹಣ್ಣನ್ನು ಇದ್ರ ಜೊತೆನೆ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಅದು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಹಸಿ ಹುಣಸೆಹಣ್ಣು ಹಂಗೆ ಹಾಕೋಬಾರ್ದು. ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಳ್ಳೋಣ. ಚೆನ್ನಾಗಿ ಕೆಂಪಿಗೆ ಫ್ರೈ ಆಗೈತೆ. ಈಗ ಇದನ್ನು ಸ್ವಲ್ಪ ಹೊತ್ತು ಹಾರಾಕ್ಬಿಡೋಣ, ಸ್ಟವ್ ಆಫ್ ಮಾಡಿಕೊಂಡು. ಆಮೇಲೆ ಮಿಕ್ಸಿಗೆ ಹಾಕ್ಕೊಳ್ಳೋಣ.
ನೋಡಿ, ಸೊಪ್ಪು ಬೆಂದಿದೆ. ಈಗ ಇದನ್ನು ಒಂದು ಬಟ್ಲಿಗೆ ಸೋಸ್ಕೊಳ್ಳೋಣ. ಆವಾಗ ಇದ್ರೊಳಗಡೆ ಮೆಣಸಿನ್ಕಾಯಿ ಎಲ್ಲ ಹಾಕಿಟ್ಟಿದ್ದೆ ನೋಡಿ, ಮೇಲೇ ಇದ್ದಾವೆ ಮೆಣಸಿನ್ಕಾಯಿ ಎಲ್ಲ. ಇದು ಇವಾಗ ಮಸಾಲೆ ರುಬ್ಬೋದಕ್ಕೆ ಹಾಕೊಳ್ಳೋಣ. ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿ ಮತ್ತು ಒಂದು ಸ್ವಲ್ಪ ಸೊಪ್ಪನ್ನು ರುಬ್ಬಕ್ಕೆ. ನೋಡಿ, ಒಳಗಡೆ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಇಷ್ಟು ಬೆಂದರೆ ಸಾಕು, ಇನ್ನೂ ನುಣ್ಣಕ್ಕಾಗೋದು ಬೇಡ. ಈ ಕಾಳನ್ನು ಒಂದು ಸ್ವಲ್ಪ ರುಬ್ಬಕ್ಕೆ ಹಾಕೊಳ್ಳೋಣ. ಇಷ್ಟನ್ನು ಸೊಪ್ಪನ್ನು ಇದಕ್ಕೆ ಒಂದು ಈ ಥರ ಸೋಸೋ ಬಟ್ಲು ತೊಗೊಂಡಿದ್ದೀನಿ. ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಸೊಪ್ಪು ಸೋಸೋ ಬಟ್ಲಿಗೆ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಹಾರಕ್ಕೆ ಬಿಡೋಣ. ಈಗ ಇದನ್ನೆಲ್ಲ ಮಸಾಲೆ ರುಬ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು, ತೆಂಗಿನ ತುರಿ, ಇಟ್ಕೊಂಡಿರೋ ಈರುಳ್ಳಿ, ಸ್ವಲ್ಪ ಕಾಳು ಎಲ್ಲ ಹಾಕ್ಕೊಂಡು ಈಗ ಮಸಾಲೆ ರುಬ್ಕೊಳ್ಳೋಣ. ನೋಡಿ, ರುಬ್ಬಿದಾಗಿದೆ. ಎಷ್ಟು ನುಣ್ಣಕ್ಕೂ ಬೇಡ, ಸ್ವಲ್ಪ ತರ್ತರಿಯಾಗೂ ಬೇಡ, ಎಷ್ಟು ಮೀಡಿಯಮ್ ಆಗಿ ರುಬ್ಕೊಳ್ಳೋಣ. ನೋಡಿ, ಈ ಒಂದು ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ರುಬ್ಬಿರೋದನ್ನೆಲ್ಲ. ಈಗ ಸೊಪ್ಪು ಸೋಸ್ ಇಟ್ಕೊಂಡಿದ್ನಲ್ಲ, ಇದೇ ನೀರನ್ನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರನ್ನ ಇದಕ್ಕೆ ಹಾಕ್ಕೊಳ್ಳೋಣ. ಸೊಪ್ಪು ಸೋಸಿದ್ದು ನೀರಿತ್ತಲ್ಲ, ಅದನ್ನು ಮಾತ್ರ ಹಾಕೊಳ್ಳಿ. ನೋಡಿ, ನಿಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು. ನೋಡಿ, ಇಷ್ಟು ಮೀಡಿಯಮ್ ಆಗಿರಲಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟಿವಾಗಿ. ಇದನ್ನು ಕಾಯಿಸ್ಕೊಳ್ಳೋಣ. ಇದು ಆಗ್ಲೇ ಸೊಪ್ಪು ಬೇಯಿಸುವಾಗ ಹಾಕಿದ್ದೀವಿ, ಈಗ ಒಂದು ಸ್ವಲ್ಪ ಹಾಕ್ಕೊಳ್ಳೋಣ, ರುಚಿಗೆ ಎಷ್ಟು ಬೇಕೋ ಅಷ್ಟು. ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈಗ ನೋಡಿ, ಸ್ಟವ್ ಹಚ್ಚಿಸ್ಕೊಂಡು ಒಂದು ಪಾನ್ ಇಟ್ಕೊಳ್ಳೋಣ. ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಒಂದೆರಡು ಸ್ಪೂನ್ ಎಣ್ಣೆ ಹಾಕೊಳ್ಳೋಣ. ಈಗ ನೋಡಿ, ಎಣ್ಣೆ ಕಾಯ್ದಿದೆ, ಸಾಸಿವೆ ಇದೆ. ಸ್ವಲ್ಪ ಬೆಳ್ಳುಳ್ಳಿನೂ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ. ಹಂಗೆ ಈರುಳ್ಳಿನೂ ಹಾಕೊಳ್ಳೋಣ. ಇದೊಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಸೊಪ್ಪನ್ನ ಸ್ವಲ್ಪ ಫ್ರೆಶ್ ಮಾಡಿ ಹಾಕೊಳ್ಳೋಣ ಇದ್ರೊಳಗಡೆ. ನೋಡಿ, ಸೊಪ್ಪು ಚೆನ್ನಾಗಿ ಆರಿದೆ. ನೋಡಿ, ಈ ಥರ ಕೈಯಿಂದ ತಗೊಂಡು ಈ ಥರ ಹಿಂಡ್ಕೊಳ್ಳಿ. ಇಲ್ಲ ಕೈ ಬಿಸಿ ಅಂತ ಹೇಳಿದ್ರೆ ನೀವು ಒಂದು ಲೋಟದಲ್ಲೋ ಒಂದು ಪ್ಲೇಟಲ್ಲೋ ಈ ಥರ ಹಿಂಡ್ಕೊಂಡು ಹಾಕೋಬೋದು. ಒಂದು ಸ್ವಲ್ಪ ನುಣ್ಣಗೆ ಬೇಯಿಸ್ಕೊಂಡಿದ್ದೀನಿ, ಫುಲ್ಲು ಹಾಕ್ಕೊಂಡಿದ್ದೀನಿ ಹಿಂಡ್ಬಿಟ್ಟು. ಈಗ ಈ ಒಗ್ಗರಣೆ ಜೊತೆಗೆ ನೀಟಾಗಿ ಫ್ರೈ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಸ್ವಲ್ಪ ಕಾಯಿ ತುರಿನೂ ಹಾಕೊಳ್ಳೋಣ. ಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ನೋಡಿ, ಸೊಪ್ಪಿನ ಪಲ್ಯ ರೆಡಿ ಆಯಿತು. ಈಗ ಸಾಂಬಾರ್ಗೆ ಸ್ವಲ್ಪ ಒಗ್ಗರಣೆ ಹಾಕೊಳ್ಳೋಣ. ಸ್ಟವ್ ಹಚ್ಕೊಂಡು ಒಂದು ಚಿಕ್ಕದು ಪ್ಯಾನ್ ಇಟ್ಕೊಂಡು ಇದಕ್ಕೊಂದೆರಡು ಸ್ಪೂನು ಎಣ್ಣೆ ಹಾಕೊಳ್ಳೋಣ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕೊಳ್ಳೋಣ. ಈಗ ಸಾಸಿವೆ ಸ್ವಲ್ಪ ಸಿಟ್ಲಿ. ಈಗ ನೋಡಿ ಸಿಡಿತಾ ಇದೆ. ಇದಕ್ಕೆ ಬೆಳ್ಳುಳ್ಳಿನೂ ಕರಿಬೇವಿನ ಸೊಪ್ಪು ಹಾಕೊಳ್ಳೋಣ. ಇದಕ್ಕೆ ಈರುಳ್ಳಿ ಒಗ್ಗರಣೆಗೆ, ಸಾಂಬಾರು ಒಗ್ಗರಣೆಗೆ ಈರುಳ್ಳಿ ಬೇಡ. ಚೆನ್ನಾಗಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಆಗೈತೆ. ಮತ್ತು ನೀವು ಬೆಳ್ಳುಳ್ಳಿ ಹಾಕ್ಬೇಕಾದ್ರೆ ಜಜ್ಬಿಟ್ಟು ಹಾಕೊಳ್ಳಿ, ಹಾಗೆ ಹಾಕ್ಕೋಬೇಡಿ, ಮುಖಕ್ಕೆಲ್ಲ ಸಿಡಿಯುತ್ತೆ. ಸರಿ, ಈಗ ಸ್ಟವ್ ಆಫ್ ಮಾಡಿಕೊಂಡು ಈ ಒಗ್ಗರಣೆನ ಸಾಂಬಾರ್ಗೆ ಹಾಕೊಳ್ಳೋಣ. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ನೋಡಿ, ಸಾಂಬಾರು ಫುಲ್ ರೆಡಿ ಆಯಿತು. ಈಗ ಸ್ಟವ್ ಆಫ್ ಮಾಡ್ಕೊಳ್ಳೋಣ, ಸಾಕು. ನೋಡಿ, ಪಲ್ಯ ಸರ್ವ್ ಮಾಡ್ಕೊಳ್ಳೋಣ ಒಂದು ಬೌಲ್ಗೆ. ನೋಡಿ, ಸಾಂಬಾರು ರೆಡಿ ಇದೆ. ಒಂದು ಬೌಲ್ಗೆ ಸರ್ವ್ ಮಾಡ್ಕೊಳ್ಳೋಣ. ಊಟ ಮಾಡ್ಬೇಕಾದ್ರೆ ಸ್ವಲ್ಪ ಸಾಂಬಾರ್ಗೆ ನಿಂಬೆಹಣ್ಣು ಹೆಂಚ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.